ಎಲ್ಲರಿಗೂ ನಮಸ್ಕಾರ. ಎಲ್ಲರಲ್ಲೂ ಒಂದು ಚಿಕ್ಕ ಮನವಿ. ಇನ್ಮುಂದೆ ನೀವು ಹಾಲಿನ ಪ್ಯಾಕೆಟು ಅಥವಾ ಮೊಸರಿನ ಪ್ಯಾಕೆಟು ಯಾವುದೇ ಪ್ಲಾಸ್ಟಿಕ್ ರ್ಯಾಪರ್ನ ನೀವು ಕಟ್ ಮಾಡಬೇಕಾದ್ರೆ ಈ ರೀತಿ ಕಟ್ ಮಾಡಿ. ಈ ತುದಿನ ಕಟ್ ಮಾಡ್ತಾ ಇರ್ತಾರೆ ತುಂಬಾ ಜನ, ಕೆಲವರು ಬಾಯಲ್ಲೆಲ್ಲ ಕಟ್ ಮಾಡ್ತಿರ್ತಾರೆ. ಹಾಗೆಲ್ಲ ಮಾಡಬೇಡಿ, ಹಿಂಗೆಲ್ಲ ಕಟ್ ಮಾಡಕ್ ಹೋಗ್ಬೇಡಿ. ನೋಡಿ ಈ ರೀತಿ ನೋಡಿ, ಹಾರಿಜಾಂಟಲ್ ಕಟ್ ಮಾಡಬೇಕು. ಈ ಚಿಕ್ಕ ಪೀಸ್ ಇದಕ್ಕೆ ಅಂಟ್ಕೊಂಡಿರ್ಬೇಕು. ನೋಡಿ ಈ ರೀತಿ. ಹಾಲಿಂದು ಅಷ್ಟೇ ನೋಡಿ ಈ ರೀತಿ. ಏನಕ್ಕೆ ಅಂದ್ರೆ ಒಂದ್ ದಿನಕ್ಕೆ ಈ ರೀತಿ ನಂದಿನಿ ಪ್ಯಾಕೆಟ್ ಎಷ್ಟು ಬರುತ್ತೆ ಗೊತ್ತಾ ನಿಮ್ಗೆ? ಮಿನಿಮಮ್ ಐವತ್ತು ಲಕ್ಷ ಪ್ಯಾಕೆಟ್ಸ್. ಇನ್ನು ಮೊಸರು ಕಡಿಮೆ ಅಂತಂದ್ರು ಹತ್ತು ಲಕ್ಷ ಪ್ಯಾಕೆಟ್ಸ್ ಆಗುತ್ತೆ. ಸೊ ಟೋಟಲ್ ಆಗಿ ಒಂದು ಅರವತ್ತು ಲಕ್ಷ ಪ್ಯಾಕೆಟ್ಸ್ ಈ ರೀತಿ ಪ್ಯಾಕೆಟ್ಸ್. ಆ ಎಲ್ಲಾ ಪ್ಯಾಕೆಟ್ಸ್ ನೀವು ಈ ರೀತಿ ಕಟ್ ಮಾಡಿದ್ರೆ ಅರವತ್ತು ಲಕ್ಷ ಪ್ಲಾಸ್ಟಿಕ್ ಪೀಸಸ್ ನಮ್ಮ ಭೂಮಿಲಿ ಸೇರುತ್ತೆ ಒಂದು ದಿನಕ್ಕೆ, ಒಂದ್ ವಾರಕ್ಕೆ, ಒಂದ್ ತಿಂಗಳಿಗೆ, ಒಂದ್ ವರ್ಷಕ್ಕೆ. ಎಷ್ಟು ಕೋಟಿ ಈ ಸಣ್ಣ ಪೀಸಸ್ ಅಂದ್ರೆ ಪ್ಲಾಸ್ಟಿಕ್ ಪೀಸಸ್ ನಮ್ಮ ಭೂಮಿ ಸೇರ್ತಾ ಇದೆ, ಒಂದ್ಸಲ ಯೋಚನೆ ಮಾಡಿ. ದಯವಿಟ್ಟು ಇನ್ ಮುಂದೆ ಹಾಲಿನ ಪ್ಯಾಕೆಟು, ಮೊಸರಿನ ಪ್ಯಾಕೆಟು, ನೀವು ಸೂಪರ್ ಮಾರ್ಕೆಟ್ ಇಂದ ತರುವಂತಹ ಯಾವುದೇ ಪ್ಲಾಸ್ಟಿಕ್ ಪ್ಯಾಕೆಟ್ಸ್ ಅನ್ನ ಈ ರೀತಿ ಕಟ್ ಮಾಡಿ ಪ್ಲೀಸ್. ಫುಲ್ ಕಟ್ ಮಾಡಬೇಡಿ. ಆ ಚಿಕ್ಕ ಪೀಸಸ್ ನ ಯಾರು ಸೆಗ್ರಿಗೇಟ್ ಮಾಡಲ್ಲ, ಯಾರು ಕಲೆಕ್ಟ್ ಮಾಡಲ್ಲ. ಇನ್ನು ಐನೂರು ವರ್ಷದವರೆಗೂ ನಮ್ಮ ಭೂಮಿಲೇ ಬಿದ್ದಿರುತ್ತೆ, ನಮ್ಮ ಪರಿಸರಕ್ಕೆ ಹಾನಿ ಮಾಡುತ್ತೆ. ಈ ಚಿಕ್ಕ ಬದಲಾವಣೆಯಿಂದ ಒಂದು ಪರ್ಸೆಂಟ್ ಆದ್ರೂ ಪರಿಸರ ಮಾಲಿನ್ಯನ ತಡಿಬೋದು. ಮಾಡ್ತೀರಾ ಅಲ್ವಾ? ಪ್ಲೀಸ್.